ಮಕ್ಕಳ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ. ನಾನು ಬಂದಾಗ ಈ ಶಾಲೆಯಲ್ಲಿ ನೂರ ಐವತ್ತ್ ಮೂರು ಮಕ್ಕಳಿದ್ರು, ಹಾಗೂ ನಾವು ಏಳು ಶಿಕ್ಷಕರು ಇದ್ವಿ. ಇವತ್ತು ಇವ ಇವತ್ತು ಈ ಶಾಲೆಯ ಪಠ ಸಂಖ್ಯೆ ಎಂಬತ್ತು, ಇವತ್ತು ಏಳು ಟೀಚರ್ ಇದ್ದೇವೆ. ಮಂಜು ಸರ್ ನಿನ್ನೆ ನಿವೃತ್ತಿ ಆಗಿದ್ದಾರೆ, ಅವರ ಬದಲಿಗೆ ಇನ್ನೊಂದು ಟೀಚರ್ ತಗೊಂಡಾಗಿದೆ. ಈಗಲೂ ನಮ್ಮ ಶಾಲೆ ಪಠ ಸಂಖ್ಯೆ, ಶಿಕ್ಷಕರ ಸಂಖ್ಯೆ ಏಳೇ ಇದೆ, ಅದ್ರ ಮಕ್ಕಳ ಸಂಖ್ಯೆ ಎಂಬತ್ತಾಗಿದೆ. ಹೆಚ್ಚುವರಿ ಬರ್ತದೆ, ಹೆಚ್ಚುವರಿ ಬಂದ್ರೆ ಎಲ್ಲರೂ ದೂರ ಹೋಗಬಹುದು ಅನ್ನೋ ಒಂದೇ ಒಂದು ಕಾರಣದಿಂದ ನಾನು ಆ ಶಾಲೆಯನ್ನು ಆಯ್ದುಕೊಂಡಿದ್ದೇನೆ. ಈಗಲ್ಲ, ಒಂದು ವರ್ಷದ ಹಿಂದೆ ಹೆಚ್ಚುವರಿಯಲ್ಲಿ ನಾನು ಈ ಶಾಲೆಯಿಂದ ಹೋಗ್ಬೇಕಿತ್ತು. ಆದ್ರೆ ಈ ನೀಲಂ ದೇವಿ ಆಶೀರ್ವಾದದಿಂದ ನಾನು ಎಲ್ಲೋ ಹೋಗುವುದನ್ನ ತಪ್ಪಿಸ್ಕೊಂಡು ಈಗ ನಾನು ಇಷ್ಟಪಟ್ಟಂತ ಹತ್ತಿರ ಶಾಲೆಗೆ ಹೋಗ್ತಾ ಇದ್ದೇನೆ. ನನ್ನ ಮಕ್ಕಳು ಹೇಳ್ತಾರೆ, ಟೀಚರ್ ನಾವು ಎಷ್ಟು ಬೇಡ್ಕೊಂಡ್ವಿ ಆದ್ರೂ ನೀವು ಹೋಗ್ತೀರಿ, ನಮ್ಮನ್ನು ಬಿಟ್ಟು ಹೋಗ್ತೀರಿ ಅಂತ ಕೇಳ್ತಾರೆ. ಅದನ್ನ ನಾ ಹೇಳ್ದೆ ಅವರಿಗೆ, ನಾನ್ ನಿಮ್ಮನ್ನು ಬಿಟ್ಟು ಹೋಗ್ತಾ ಇಲ್ಲ ಮಗ, ಒಂದೇ ಕಾರಣದಿಂದ ಹೋಗ್ತಾ ಇದ್ದೇನೆ, ಹೋದ್ರು ಒಳ್ಳೆ ಟೀಚರೇ ಬರ್ತಾ ಇದ್ದಾರೆ ನಿಮಗೆ ಕಲ್ಸ್ಲಿಕ್ಕೆ ಅಂತ. ಈಗ ಸವಿತಾ ಟೀಚರ್ ಹೋಗುವಾಗ್ಲೂ ನಿಮ್ಗೆ ದುಃಖ ಆಗಿತ್ತು, ಈಗ ಸೀಮಾ ಟೀಚರ್ ಒಳ್ಳೆ ಟೀಚರೇ ಬಂದಿದ್ದಾರೆ, ಹೌದಲ್ಲ? ಈಗ ನಾನು ಹೋದ್ರು ಈ ಶಾಲೆಗೆ ಒಳ್ಳೆ ಟೀಚರೇ ಬರ್ತಾ ಇದ್ದಾರೆ, ನಿಮಗೆ ನಾವು ಕಲಿಸುವಾಗ ಟೀಚರ್ ಬೈತಾರೆ ಹೊಡಿತಾರೆ ಅನಿಸ್ತದೆ. ಯಾವುದೇ ಟೀಚರ್ ಇರ್ಲಿ, ನಾನು ಬೈದಿದ್ದೇನೆ ಹೊಡೆದಿದ್ದೇನೆ ತಪ್ಪು ಮಾಡಿದಾಗ, ಅದನ್ನ ನೀವು ತಪ್ಪು ತಿಳ್ಕೊಳ್ಬಾರ್ದು. ನಿಮ್ಮ ಒಳ್ಳೇದಾಗ್ಲಿ, ನೀವೊಂದು ಕಲೀಲಿ, ಯಾಕಂದ್ರೆ ನಿಮ್ಮ ತಂದೆ ತಾಯಿ ಒಂದು ಒಳ್ಳೆ ಭಾವನೆಯಿಂದ ನಮ್ಮ ಮಕ್ಕಳಿಗೆ ಭವಿಷ್ಯ ಉಜ್ವಲ ಆಗ್ಲಿ, ಒಳ್ಳೆ ಶಿಕ್ಷಣ ಸಿಗ್ಲಿ ಅಂತ ಈ ಶಾಲೆ ಕಳ್ಸಿರ್ತಾರೆ. ಯಾವುದೇ ಶಾಲೆ ಕಳಿಸ್ಲಿ ಆ ಭಾವನೆಯಿಂದ ಕಳ್ಸಿರ್ತಾರೆ. ನೀವೇನಾದ್ರೂ ಹೆದರ್ಸ್ತಿದ್ರು ಮಾಡುದಿಲ್ಲ ಅಂತ ಹೇಳಿ ಆ ಸಂದರ್ಭದಲ್ಲಿ ನಾವೊಂದು ಬೈತೇವೆ ಹೊಡಿತೇವೆ, ಅದನ್ನ ನೀವು ತಪ್ಪು ತಿಳ್ಕೊಳ್ಬಾರ್ದು. ಶಿಕ್ಷಕರು ಬೈದದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ನೀವು ಈ ಶಾಲೆಯಲ್ಲಿ ಎಲ್ಲಾ ಮಕ್ಕಳು ಇವತ್ತು ನೀವೆಲ್ಲ ಕೆಳಗಡೆ ಕೂತಿದ್ರಿ, ಶಿಕ್ಷಕರೆಲ್ಲ ಮೇಲ್ಗಡೆ ಕೂತಿದ್ದಾರೆ, ಹೌದಲ್ಲ? ಮುಂದೊಂದಿನ ನೀವೆಲ್ಲರೂ ಆ ವಯಸ್ಸಿಗೆ ಬಂದಾಗ ಟೀಚರ್ ಆಗೇ ಅಲ್ಲ, ಯಾವ್ದಾದ್ರೂ ಒಂದು ಅಧಿಕಾರದ ಕುರ್ಚಿ ಹಿಡಿದು ನೀವು ಕೂಡ ನಮ್ಮಂಗೆ ಮೇಲ್ ಕೂತ್ಕೊಳ್ಳುವಂಗಾಗ್ಬೇಕು. ಅದೇ ನಿಮ್ ಶಿಕ್ಷಕರ ಆಶೆ, ನನ್ನ ಆಶೆ ಅದೇಯ. ನೀವೆಲ್ಲರೂ ಕೂಡ ಎಂಬತ್ತು ಮಕ್ಕಳು ಮುಂದೊಂದಿನ ನೀವು ಕೂಡ ಯಾವುದೇ ಒಂದು ಅಧಿಕಾರದ ಕುರ್ಚಿ ಇರ್ಲಿ, ನನ್ನೆಲ್ಲ ಮಕ್ಕಳು ಮೇಲ್ ಕೂತ್ಕೊಳ್ಳುವಂಗಾಗ್ಬೇಕು. ಯಾಕಂದ್ರೆ ನಂಗೀಗ ಆ ಶಾಲೆ ಹೋಗೋ ತುಂಬಾ ದುಃಖ ಆಗ್ತದೆ. ಇಂಥ ಮಕ್ಕಳು, ಇಂಥ ಶಾಲೆ, ಇಂಥ ಶಿಕ್ಷಕ ವರ್ಗ, ಇಂಥ ಪಾಲಕರು, ಪೋಷಕರು, ಎಸ್ ಡಿ ಎಂ ಸಿ ಅವರು ಮತ್ ನಮಗ್ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟಪಟ್ಟು ಆ ಶಾಲೆಯನ್ನ ತಗೊಂಡ್ರು ಕಷ್ಟಪಟ್ಟೆ ಹೋಗ್ತಾ ಇದ್ದೇನೆ ನಾನು. ಆದ್ರೆ ಅನಿವಾರ್ಯ, ನಂದು ಒಂದು ಸಂಸಾರ ಅನ್ನುವ ಕಾರಣದಿಂದ ಅನಿವಾರ್ಯವಾಗಿ ನಾನು ಆ ಶಾಲೆಗೆ ಹೋಗ್ತಾ ಇದ್ದೇನೆ. ನಾನು ಈಗಲೂ ಕೂಡ ಏಳು ಶಿಕ್ಷಕರಿದ್ದಾರೆ, ನಿಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇಯ, ಯಾರೇ ಇರ್ಲಿ, ನೀವು ಆ ಟೀಚರ್ ಹೋದ್ರು ನಾನು ಆ ಶಾಲೆಗೆ ಹೋಗ್ತೇನೆ ಈ ಶಾಲೆಗೆ ಹೋಗ್ತೇನೆ ಅಂತ ತಿಳ್ಕೊಳ್ಬಾರ್ದು. ಎಲ್ಲ ಶಿಕ್ಷಕರು ಕಲಿಸ್ತಾರೆ, ಹೌದಲ್ಲ? ನೀವು ಒಂದತ್ತೆ ಎರಡನತ್ತೆ ಮೂರನತ್ತೆ ನಾಲ್ಕು ಬೇರೆ ಟೀಚರ್ ಹತ್ರ ಕಲ್ತ್ಕೊ ಬಂದಿದ್ರೆ ಆಗ ನಿಮ್ಮ ಆ ಟೀಚರೇ ನಿಮ್ಗೆ ಇಷ್ಟ ಆಗಿರ್ತಾರೆ. ನಾಲ್ಕನತ್ತೆ ಐದನತ್ತೆ ಬಂದಂಗೂ ಬೇರೆ ಬೇರೆ ಶಿಕ್ಷಕರು ಸಿಗ್ತಾ ಹೋಗ್ತಾರೆ. ಒಂದತ್ತೆ ಎರಡನತ್ತೆಲ್ಲೂ ನಿಮ್ ಟೀಚರ್ ಕಲ್ಸಿರ್ತಾರೆ, ಹೌದಲ್ಲ? ಎಲ್ಲಾ ಶಿಕ್ಷಕರು ಒಳ್ಳೆ ಶಿಕ್ಷಣವನ್ನೇ ಕೊಡ್ತಾರೆ. ಈಗ ಬರುವಂತ ಶಿಕ್ಷಕರು ಒಳ್ಳೆಯವರೇ ಬರ್ತಾ ಇದ್ದಾರೆ. ಈಗ ನಾವೆಲ್ಲರೂ ಇದ್ದವರು ಕನ್ನಡ ವಿಷಯದವರಾಗಿದ್ರು ನಮ್ಮ ಶಾಲೆಯಲ್ಲಿ. ಈಗ ನಿಮ್ಗೆ ಒಂದು ಒಳ್ಳೆ ಅವಕಾಶ ಅಂದ್ರೆ ಇಂಗ್ಲಿಷ್ ಟೀಚರೇ ಬರ್ತಾ ಇದ್ದಾರೆ. ನಾವೆಲ್ಲ ಇಂಗ್ಲಿಷ್ ಅಲ್ಲ, ಇಂಗ್ಲಿಷ್ ಅನ್ನ ಟ್ರೈನಿಂಗ್ ತಗೊಂಡು ಬೋಧಿಸ್ತಾ ಇದ್ವಿ. ಆದ್ರೆ ಇಂಗ್ಲಿಷ್ ಸಬ್ಜೆಕ್ಟ್ ಟೀಚರೇ ಬರ್ತಾ ಇದ್ದಾರೆ. ನಿಮ್ಗೆ ಇನ್ನು ಮುಂದೆ ಇನ್ನೂ ಗುಣಮಟ್ಟದ ಶಿಕ್ಷಣ ಸಿಗ್ತದೆ. ಆದ್ರೆ ನೀವೆಲ್ಲರೂ ಪಾಲಕರು, ಪೋಷಕರು, ಎಸ್ ಡಿ ಎಂ ಸಿ ಅವರು, ನೀವು ಕೂಡ ಮಕ್ಕಳು ಕೂಡ ನಿಮ್ಮ ಅಕ್ಕ ಅವರಿಗೆ ಆ ತಮ್ಮದಿರಿದ್ರೆ ಇದೇ ಶಾಲೆಗೆ ಬರ್ಬೇಕಂತ ಹೇಳಬೇಕು. ಈ ಶಾಲೆ ಪಟ ಸಂಖ್ಯೆ ಕೂಡ ನೂರು ದಾಟಬೇಕು. ರತ್ನಾಂಟಿ ಮತ್ತು ಪುನಃ ಈ ಶಾಲೆಗೆ ಬರುವಂಗಾಗ್ಬೇಕು. ನಾನು ಮಂಜು ಸರ್ ಎಲ್ಲ ಈಗ ಇಲ್ಲಿಂದ ಹೋದ್ರುವ ಕೇಳ್ತಾ ಇರ್ತೇವೆ ಮುಂದಿನ ಸಲ ಅಜ್ಜಿಕಟ್ಟ ಪಟ ಸಂಖ್ಯೆ ಎಷ್ಟಾಯ್ತಂತ. ನಿಮ್ಮ ನಮ್ಮ ಶಾಲೆ ಪಟ ಸಂಖ್ಯೆ ಕೂಡ ನೂರು ದಾಟಿ ರತ್ನಾಂಟಿ ಕೂಡ ಪುನಃ ಬರುವಂಗಾಗ್ಬೇಕು. ಮತ್ತು ಬಂದಂತ ಟೀಚರಿಗೂ ಹೆಚ್ಚುವರಿ ಸಮಸ್ಯೆ ಬರ್ಲಿಕ್ಕಿಲ್ಲ, ಹೌದಲ್ಲ? ಹೆಚ್ಚು ಟೀಚರ್ ಇದ್ರೆ ನಿಮಗೂ ಕೂಡ ಒಳ್ಳೆ ಶಿಕ್ಷಣ ಸಿಗ್ತದೆ. ಯಾಕಂದ್ರೆ ಕ್ಲಾಸಿಗೆ ಒಂದು ಟೀಚರ್ ಇದ್ರೆ ನಿಮ್ಮನ್ನೇ ಹಿಡ್ಕೊಂಡಿರ್ತಾರೆ. ಒನ್ ಟೀಚರ್ ಎರಡು ಕ್ಲಾಸ್ ಕಲ್ಸೋದಂದ್ರೆ ಆಗ ನಿಮಗೂ ಸ್ವಲ್ಪ ಬೋಧನೆಯಲ್ಲಿ ವ್ಯತ್ಯಾಸ ಆಗ್ತದೆ. ಈಗ ಹೆಂಗೂ ಟೀಚರ್ ಬರ್ತಾರೆ, ನೀವೆಲ್ಲರೂ ಕೈ ಜೋಡಿಸಿ ಶಾಲೆಯ ಪಟ ಸಂಖ್ಯೆನ ಹೆಚ್ಚು ಮಾಡಿ ನಮ್ಮ ಅಜ್ಜಿಕಟ್ಟ ಶಾಲೆಯ ಕೀರ್ತಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತಾಗಲಿ ಅಂತ ದೇವರೆಲ್ಲರೂ ದೇವರು ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಬೇಡ್ಕೊಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.